ತುಂಬ ಕ್ರಿಟಿಕಲ್ ಕಂಡೀಷನ್.
ಸತ್ತೋಗಿದೆ. ಬಾಯಿಂದ ನೀರು ಬರ್ತುಂಟು friends. Welcome to our channel Karaavali family.
Hi, ಈಗ ನಾವು ಮಾರ್ಕೆಟಿಗೆ ಹೊರಟಿದ್ದೇವೆ. ಸ್ವಲ್ಪ ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್ ತರಲಿಕ್ಕಿತ್ತು. ಇವತ್ತು ನನಗೆ ಶಿವಮೊಗ್ಗಕ್ಕೆ ಹೋಗಿ ಬಂದ ನಂತರ ನಾವು ಪೇಟೆಗೆ ಹೋಗಲಿಲ್ಲ, ಇವತ್ತು ಹೋಗೋದೀಗ.
ಮಾರ್ಕೆಟ್ ಅಂದ್ರೆ ನಾವು ವೆಜಿಟೇಬಲ್ಸ್, ಫ್ರೂಟ್ಸ್ ಅಂದ್ರೆ ಮ್ಯಾಂಗೋ ತೆಗಿಲಿಕ್ಕೆ ಉಂಟು. ಮ್ಯಾಂಗೋ ಕಾಯಿ, ಇದಕ್ಕೆ ಕಾಯಿ ತಗೊಳ್ಳೋದು, ಅದರಲ್ಲಿ ಜ್ಯೂಸ್ ಎಲ್ಲ ಮಾಡ್ಬೋದಲ್ಲ.
ಹಣ್ಣು ಬೇಡ ಹಾಗಾದ್ರೆ?
ಹಣ್ಣು ಬೇಡ.
ಆ? ಒಬ್ಬ ಏನಪ್ಪ, ಫಸ್ಟ್ ಟೈಮ್ ಹೇಳ್ತಾ ಇರೋದು ಹಣ್ಣು ಬೇಡ ಅಂತ.
ಅಲ್ಲ. ಅದು ಕಾಯಿ ಉಂಟಲ್ಲ ಮ್ಯಾಂಗೋ, ಅದಕ್ಕೆ ಖಾರ ಪುಡಿ, ಉಪ್ಪು ಎಲ್ಲ ಹಾಕಿ ತಿನ್ಬೋದಲ್ಲ ಅದಕ್ಕೆ.
ಮಾವಿನಕಾಯಿದು ಜ್ಯೂಸ್ ಮಾಡ್ಲಿಕ್ಕೆ ಆಗ್ತದೆ, ಒಳ್ಳೇದಾಗ್ತದೆ. ಹಾಗೆ ಅದನ್ನು ಮಾಡಿ ಕೊಡ್ಬೇಕು ಹೇಳ್ತಾ ಇದ್ಲು ಮೊನ್ನೆಯಿಂದ. ಮತ್ತು ಮಾವಿನ ಹಣ್ಣು ತರೋದು, ಅದು ಊಟಕ್ಕೆ ತಿನ್ನಲಿಕ್ಕೆ, ನಮಗೆ ಊಟದ ಟೈಮಿಗೆ ತಿನ್ನಲಿಕ್ಕೆ ಖುಷಿ ಆಗ್ತದೆ. ಅವಳಿಗೆ ಇಷ್ಟ, ನಮಗೂ ಸಹ ಇಷ್ಟ. ಹೋಗಿ ಬರ್ತೇವೆ. ಅಲ್ಲಿ ಆದರೆ ವೀಡಿಯೋ ಮಾಡ್ತೇವೆ, ಇಲ್ಲಾಂದರೆ ಬಂದ ಮೇಲೆ ಏನೇನು ತಗೊಂಡೆವು ಅಂತ ವೀಡಿಯೋದಲ್ಲಿ ತೋರಿಸ್ತೇವೆ.
ಬಾಯ್. Hi friends.
ಬಸಳೆ ಒಂದು ಕಟ್ಟಿಗೆ 60 ಹೇಳಿದ್ರು. ಅಷ್ಟು ಫ್ರೆಶ್ ಇಲ್ಲ ಮಾತ್ರ. ಮತ್ತು ಇದರಲ್ಲಿ ನೋಡಿ, ಬೀನ್ಸ್ ತಗೊಂಡೆವು. ಬೀನ್ಸ್ ಕಾಲು ಕೆಜಿ ತಗೊಂಡದ್ದು, 50 ರೂಪಾಯಿ ಅಂತೆ ಕಾಲು ಕೆಜಿಗೆ. ಮತ್ತು ಲಿಂಬೆ ಹುಳಿ, ಇಲ್ಲ ಅದು ಬೇಡ, ಒಟ್ಟಿಗೆ ಬೇಡ. ಲಿಂಬೆ ಹುಳಿ, ಬಟಾಟೆ 1 ಕೆಜಿ ತಗೊಂಡೆವು. ಮತ್ತು ಇದು ತಗೊಂಡೆವು, ಇದು ಗೊತ್ತಿರ್ಬೋದು ಕೆಲವರಿಗೆ, ಮರಗೆಣಸು. ಇದಕ್ಕೆ ಎಷ್ಟು ತಗೊಂಡದ್ದು? 50?
ಹೌದು.
ಇದಕ್ಕೆ 50 ತಗೊಂಡ್ರು. ಇದು ಪಲ್ಯ ಮಾಡಲಿಕ್ಕೆ ಬೆಳಿಗ್ಗೆ ತಿಂಡಿ ಹೀಗೆ.
20ಕ್ಕ.
ಮತ್ತೆ ಮಾವಿನಕಾಯಿ ತಗೊಂಡೆವು. ಇದು 70 ರೂಪಾಯಿ ಕೆಜಿಗೆ. ನಾವು ಈ ಸತಿ ಹಸಿ ಮಾವಿನಕಾಯಿ ತಗೊಳ್ಳೇ ಇಲ್ಲ ಕಾಯಿ, ಹಾಗಾಗಿ ಕಾಯಿ ತಂದೆವು. ಜ್ಯೂಸ್ ಮಾಡಲಿಕ್ಕಾಗ್ತದೆ, ಮತ್ತೆ ಹಾಗೆ ಸ್ವಲ್ಪ ತಿನ್ಲಿಕ್ಕಾಗ್ತದೆ. ಮತ್ತು ತೆಂಗಿನಕಾಯಿ ತಂದೆವು. ಕೆಜಿಗೆ 45. ಇದರಲ್ಲಿ 2 ಕೆಜಿ ಉಂಟು. 90 ರೂಪಾಯಿ, 90. ಮತ್ತು ಮ್ಯಾಂಗೋ ತಂದೆವು, ಫೇವರೇಟ್ ನಮಗೆ ಊಟಕ್ಕೆ. ಸಮ್ಮರ್ ಸೀಸನಲ್ಲಿ ನಾವು ಇದು ಯಾವ ತನಕ ಸೀಸನ್ ಇರ್ತದೆ ಅಲ್ಲಿವರೆಗೆ ನಾವು ನಮಗೊಂಥರದ ಅಭ್ಯಾಸ ಆಗಿ ಹೋಗಿದೆ. ಮೊದಲು ಅಪ್ಪ ನಮಗೆ ತಂದು ಕೊಡ್ತಾ ಇದ್ರು. ಹಾಗೆ ಅದು ಊಟದ ಟೈಮಲ್ಲಿ ಒಂದು ತಿನ್ಲಿಕ್ಕೆ ಒಂದು ಖುಷಿ. ಅದು ಋತ್ವನಿಗೆ ಸಹ ಅಭ್ಯಾಸ ಆಗಿ ಹೋಗಿದೆ. ಹಾಗೆ 1 ಕೆಜಿ, 2 ಕೆಜಿ ಮ್ಯಾಂಗೋ ತಗೊಂಡೆವು. ವಾಟರ್ಮೆಲನ್ ಇಲ್ಲಿಯಾ? ಹಾಂ, ಮತ್ತು ಇದು ಗ್ರೇಪ್ಸ್.
ಅಮ್ಮ ನೀವೆಂತ ಹೇಳಿದ್ದು?
ಗ್ರೇಪ್ಸ್ ತಗೊಂಡೆವು ಜ್ಯೂಸ್.
500 ಸಾಕಾಗ್ತದೆ.
ಚಪ್ಪಟೆ ಗ್ರೇಪ್ಸ್ ಬ್ಲ್ಯಾಕ್ ಇದ್ದು ಮತ್ತು ವಾಟರ್ಮೆಲನ್ ಎಷ್ಟಾಯ್ತಲ್ಲಿ? 130, 130 ಆಯ್ತು ಅದಕ್ಕೆ. ಓಕೆ, ಇದನ್ನೆಲ್ಲ ಫ್ರಿಜ್ಜಲ್ಲಿ ಇಡಬೇಕು. ಎಷ್ಟಾಯಿತು ಅಂತ ಲೆಕ್ಕ ಹಾಕ್ತಾ, ಎಷ್ಟಾಯಿತು ಅಂತ ಲೆಕ್ಕ ಹಾಕ್ತಾ ಇದ್ದಾಳೆ.
ಅದು ಇದೆಲ್ಲ ಹೋಯ್ತು.
ಹಾಗೆ ಹಾಗೆ. ಓಕೆ, ಮತ್ತೆ ಸಿಗ್ತೇನೆ.
ಅಮ್ಮ, ಹೋಯ್ತು.
ಈಗೆಲ್ಲ ತೆಗ್ದಿಡಬೇಕು ಮತ್ತೆ ಪದ. 2, 3, 4, 2, 3, start. 1, 2, 3, 4.
ಅಮ್ಮ, ಮ್ಯಾಂಗೋ, ಈ ಜ್ಯೂಸ್, ಮ್ಯಾಂಗೋ ಜ್ಯೂಸ್ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟಲ್ಲಿ ಹಾಕಿ. ಒಂದು ಮ್ಯಾಂಗೋ ತಿಂದು ನೋಡ.
ನೀನು ಅದನ್ನು ಹಾಗೆ ಖಾಲಿ ಮಾಡ, ಆಯ್ತಾ?
ಇಟ್ಟುಕೊಳ್ತೇನೆಂದು. ನೋಡಿ ಫ್ರೆಂಡ್ಸ್, ಮ್ಯಾಂಗೋ.
ನೋಡಿ.
ಹುಳಿ.
ಮಾವಿನಕಾಯಿ ಜ್ಯೂಸ್ ಮಾಡಬೇಕು ಅಂತ ಇದ್ದೇನೆ. ಸ್ವಲ್ಪ ಮಾವಿನಕಾಯಿ, ಇದು ಅಷ್ಟು ಹುಳಿ ಇಲ್ಲ ತೋತಾಪುರಿ. ಇಲ್ಲಾಂದ್ರೆ ಹುಳಿದ್ದಾದರೆ ಒಳ್ಳೇದಾಗ್ತದೆ, ನಮಗೆ ಸಿಗಲಿಲ್ಲ. ಹಾಗೆ ಮಾವಿನಕಾಯಿ, ಅದಕ್ಕೆ ಲೆಮನ್ ಇಟ್ಕೊಂಡಿದ್ದೇನೆ, ಯಾಕಂದರೆ ತುಂಬ ಹುಳಿ ಇಲ್ಲಲ್ಲ, ಅದಕ್ಕೋಸ್ಕರ. ಮತ್ತು ಶುಂಠಿ, ಮಿಂಟ್, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ನೋಡಿ, ತುಂಬ ಕ್ರಿಟಿಕಲ್ ಕಂಡೀಷನಲ್ಲಿ ಉಂಟು.
ಸತ್ತೋಗಿದೆ.
ಮತ್ತು ಒಂದು ಸಣ್ಣ ಮೆಣಸು, ಇದು ಖಾರ ಇಲ್ಲ ಜಾಸ್ತಿ, ಖಾರ ಆದಮೇಲೆ ಕಸ್ಕಸು ನೀರಲ್ಲಿ ಹಾಕಿಟ್ಟಿದ್ದೇನೆ. ಮತ್ತು ಸೋಡಾ, ಖಾಲಿ ಸೋಡಾ ಬೇಡ, ನೀರಲ್ಲಿ ಮಾಡೋದಾದರೆ ಓಕೆ, ನೀರಲ್ಲಿ ಮಾಡ್ಬೋದು. ನಾವು ಸ್ವಲ್ಪ ಸೋಡಾ ಯೂಸ್ ಮಾಡ್ಕೊಳ್ತಾ ಇದ್ದೇವೆ. ಇದೆಲ್ಲನ ಇದನ್ನು ಮಿಕ್ಸಿಗೆ ಹಾಕೋದು ಬೇಡ ಯಾವುದನ್ನು, ಕಸ್ಕಸನ್ನು. ಸೋಡಾ ಕೂಡ ಯೂಸ್ ಬೇಡ. ಇದಿಷ್ಟನ್ನು ಪೇಸ್ಟ್ ಮಾಡಿ ತರಬೇಕು. ಲೆಮನ್ ಕೂಡ ಹಾಗೆ, ಲೆಮನ್ ಹಾಕಲಿಕ್ಕಿಲ್ಲ ಗ್ರೈಂಡ್ ಮಾಡುವಾಗ. ನೋಡಿ ನೋಡಿ.
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಾನು ನಿಮಗೆ ಟೇಸ್ಟ್ ತೋರಿಸ್ತೇನೆ.
ಶೀ, ಹಾಗೆ ಮಾಡಬೇಡ, ಶೀ, ರೈಟ್.
ನೋಡಿ ಫ್ರೆಂಡ್ಸ್, ಈಗ ಟೇಸ್ಟ್ ತೋರಿಸ್ತೇನೆ ನಿಮಗೆ. ನೋಡಿ ಫ್ರೆಂಡ್ಸ್.
ಶೀ.
ಹ್ಮ್.
ಆಗ್ತದಾ?
ಹ್ಮ್.
ಸ್ಮೆಲ್ ಒಳ್ಳೇದುಂಟಲ್ಲ, ಪುದೀನ ಫ್ಲೇವರೇ ಬರ್ತದೆ ಸ್ಮೆಲ್. ಈಗ ನೋಡಿ, ಹಾಕು. ನೋಡಿ, ಈಗ ಶುಗರ್ ಹಾಕೊಳ್ಬೇಕು ಸ್ವಲ್ಪ.
ನಿಲ್ಲಿ. ನೋಡಿ ಫ್ರೆಂಡ್ಸ್, ಈಗ ಒಂಚೂರು ಶುಗರ್ ಹಾಕ್ಬೇಕಂತೆ. ನಾನು ಹಾಕ್ತೇನಮ್ಮ, ಪ್ಲೀಸ್.
ಅದು ಹಾಕಿ ಆಯ್ತು ಇನ್ನೊಂದು ಶುಗರ್.
ಸೋಡಾ.
ಮತ್ತೆ ಸಾಲ್ಟ್ ಬೇಕಾದವರು ಸಾಲ್ಟ್ ಹಾಕಿ ಸ್ವಲ್ಪ.
ನಮಗೆ ಬೇಡ.
ನಮಗೆ ಬೇಕು.
ನಾವು ಸೋಡಾ.
ಸಾಲ್ಟ್ ತರಲಿಲ್ಲ, ಅಲ್ಲಿ ಉಂಟು ಇನ್ನು ಹೆಚ್ಚು.
ನಾವು ಸೋಡಾ ನಾನು ಓ ನಾನು ಹಾಕ್ತೇನೆ.
ಅದು ಮತ್ತೆ ಮತ್ತೆ ಇದು ಹಾಕಲಿಕ್ಕೆ, ಇದು ಹಾಕಬೇಕು. ನಾವೀಗ ಗ್ರೈಂಡ್ ಮಾಡಿ ತಂದೆವಲ್ಲ, ಅದನ್ನು ಹಾಕಿದರೆ ಆಯಿತು. ಎಷ್ಟು ಬೇಕಷ್ಟು ಹಾಕೊಂಡ್ರೆ ಆಯಿತು.
ಇದು ನೋಡಿ ಫ್ರೆಂಡ್ಸ್, ಒಳ್ಳೆ ಕುದೀತಾ ಉಂಟು.
ಎಲ್ಲ ಮಿಕ್ಸ್ ಮಾಡಿ ಶುಗರನ್ನು. ಸಾಲ್ಟನ್ನು ಮತ್ತೆ ಹಾಕ್ತೇನೆ. ಈಗ ಎದ್ದು ಹೋಗಿ ತರಲಿಕ್ಕೆ ಉದಾಸೀನ ಆಗ್ತದೆ. ನಾನು ಕಿಚನ್ ರೂಮಲ್ಲಿ ಇಲ್ಲ ಈಗ.
ನೋಡಿ, ಫುಲ್ ಮಿಕ್ಸ್ ಆಯಿತು. ಆಮೇಲೆ ಇದು ಉಂಟಲ್ಲ, ಕಸ್ಕಸ್, ಅದನ್ನು ಹಾಕುವ.
ಕಸ್ಕಸ್.
ಆಮೇಲೆ ಲಾಸ್ಟಿಗೆ ಫೈನಲಿ ಇನ್ನು ಸಾಲ್ಟ್ ಬೇಕಾದ್ರೆ ಸಾಲ್ಟ್ ಹಾಕುವ.
ಒಂಚೂರು ಟೇಸ್ಟ್.
Pepper, pepper powder.
ಏ, ಪೆಪ್ಪರ್, ಪೆಪ್ಪರ್ ಹಾಕುದು.
ಪೆಪ್ಪರ್ ಹಾಕಬೇಕು ಸ್ವಲ್ಪ, ಒಳ್ಳೆ ಟೇಸ್ಟ್ ಬರ್ತದೆ ಒಂಥರ.
ಅದೊಂದು ಟೇಸ್ಟ್ ಇರ್ತದೆ. ನಾನು ಹೇಳಿದ್ದು ಫಸ್ಟ್, ಅಮ್ಮನಿಗೆ ಐಡಿಯಾನೇ ಇರಲಿಲ್ಲ.
ಐಡಿಯಾ ಜ್ಯೂಸ್ ಮಾಡುವಾಗ ಹಾಕಿ ಹಾಕ್ತಾರೆ ಎಲ್ಲರೂ ಸಹ. ನೀನು ಹೇಳಿದ್ದೆ.
ಆ, ಆ, ಆ.
ಹತ್ರ ಹೇಳಿದೆ ಫಸ್ಟಿಗೆ.
ಎಂತ?
ಎಲ್ಲ ಅವಳಿಗೆ ನಾನು ನೆನಪು ಮಾಡಬೇಕು ಫ್ರೆಂಡ್ಸ್, ಇಲ್ಲಾಂದ್ರೆ ಅವಳಿಗೆ ಎಂತ ನೆನಪಾಗುದಿಲ್ಲ. ನಾನೇ ಮಾಡ್ಬೇಕೆಲ್ಲ ಸಹ ನೆನಪು ಮಾಡಿ.
ಆಯ್ತಾ? ನಂಗೆ ಇದು ಬಾಯಲ್ಲಿ ನೀರು ಬರ್ತಾ ಉಂಟು.
ಈಗ ಅದು ಸ್ವಲ್ಪ ಹುಳಿ ಇಲ್ಲಲ್ಲ ಅಲ್ಲಿ ಮ್ಯಾಂಗೋ, ಅದಕ್ಕೋಸ್ಕರ ನಾನು ಲೆಮನ್ ಹಾಕ್ತಾ
ಅಷ್ಟು ಬೇಗ. ನೀವು ಟೇಸ್ಟ್ ಮಾಡಿದ್ ನೋಡಿದ್ರಾ? ನೋಡಿ, ಬೇಡ.
ಮಾಡುವ. ಸೋಡಾ ಸ್ವಲ್ಪ ಹಾಕುವ, ಕಡಿಮೆ ಆಯಿತು. ಸೋಡಾದ ಫ್ಲೇವರ್ ಬರ್ತಾ ಇಲ್ಲ. Gas, gas.
Gas, gas ಹಾಕಿ ಬೇಗ.
ಆಯ್ತು. Juice ready. Summer season ನೀವು ಪೇಟೆಗೆಲ್ಲ ಹೋಗಿ ಬಿಸಿಲಲ್ಲಿ
ಬಾಯಿಂದ ಬಾಯಿಂದ ನೀರು ಬರ್ತುಂಟು ಫ್ರೆಂಡ್ಸ್.
ನಾವು ಸಮ್ಮರ್ ಸೀಸನ್ ಮುಗಿಯುವಾಗ ಮಾಡ್ತಾ ಇದ್ದೇವೆ ಈ ಜ್ಯೂಸ್. ಫಸ್ಟಿಗೆ ಮಾಡಬೇಕಿತ್ತು ಈ ರೆಸಿಪಿ, ನಿಮಗೆ ವಿಡಿಯೋದಲ್ಲಿ ಹಾಕಬೇಕಿತ್ತು. ಕೆಲವರಿಗೆಲ್ಲ ಗೊತ್ತುಂಟು ಹೇಗೆ ಅಂತ ಮಾಡೋದು. ನಮ್ಮದೊಂದು ಈಗ ವಿಂಟರ್ಸ್, ಇದು ರೈನಿ ಸೀಸನ್ ಸ್ಟಾರ್ಟ್ ಆಗುವಾಗ ನಿಮಗೊಂದು ನಮ್ಮ ಕಡೆಯಿಂದ ಒಂದು ರೆಸಿಪಿ. ಅದನ್ನು ಫ್ರಿಜ್ಜಲ್ಲಿ ಇಡುದು, ಇದನ್ನು ಕುಡಿಯುದು.
ಬಾಯಲ್ಲಿ ನೀರು ಬರ್ತಾ ಉಂಟು, ಬೇಗ ಕುಡಿಯುವ.
ನಾವು ಹೊರಗೆ ಹೋಗಿ ಬಂದದ್ದು, ಪೇಟೆಗೆ ಹೋಗಿ. ಹಾಗೆ ಇದು ಕುಡಿಲಿಕ್ಕೆ ಖುಷಿ ಆಗ್ತದೆ ಈಗ ಒಂಥರ ಕೋಲ್ಡ್ ಆಗಿ.
ಸೂಪರ್ ಫ್ರೆಂಡ್ಸ್ ಇದು. ಮತ್ತೆ ಸರಿ ಮಿಕ್ಸ್ ಮಾಡಿ, ಮೇಲೆ ದಪ್ಪ ದಪ್ಪ ಬರ್ತದೆ.
ಅದನ್ನು ಬೇಕಾದ್ರೆ ಗಾಳಿಸ್ಬೋದು, ಚಹಾ ಗಾಳಿಸೋದ್ರಲ್ಲಿ.
ಹೌದು, ಗಾಳಿಸ್ಬೇಕು.
ಮಾತ್ರ ನಮಗೆ ಮ್ಯಾಂಗೋ ಸಿಕ್ಕಲಿಲ್ಲ, ಹುಳಿ ಇರುವಂಥದ್ದು. ಹುಳಿ ಮ್ಯಾಂಗೋ ಬೇಕು, ಸೂಪರ್ ಆಗ್ತದೆ.
ಆದ್ರೂ ನಾವೀಗ ಇದು ಹಾಕ್ತೇವಲ್ಲ ಲಿಂಬೆ.
ಆದರೆ ಅದರದ್ದೇ ಫ್ಲೇವರ್ ಬರಬೇಕು ನಮಗೆ ಮ್ಯಾಂಗೋ.
ಫ್ರೆಂಡ್ಸ್, ನೀವು ಸಹ ಟ್ರೈ ಮಾಡಿ ಫ್ರೆಂಡ್ಸ್, ಸೂಪರ್.
ಬೇಕಾದರೆ ಮ್ಯಾಂಗೋ ಇಷ್ಟ ಆಗುವವರಿಗೆ ಸಣ್ಣ ಸಣ್ಣ ಪೀಸ್ ಸಿಕ್ಕುವ ಥರ ಗ್ರೈಂಡ್ ಮಾಡಿ, ಅದು ಸಹ ಒಳ್ಳೆಯದಾಗ್ತದೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋ, ಎಲ್ಲ ವೀಡಿಯೋಸನ್ನು ನೋಡಿ.
ಹಾಗೆ ಸೈಡಲ್ಲಿರುವ ಬೆಲ್ಲನ್ನು ಟಿಂಗ್ ಟಿಂಗ್ ಅಂತ ಕ್ಲಿಕ್ ಮಾಡಿ. Bye bye, take care.